ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕೋಗಿಲು ಕ್ರಾಸ್ ಅಕ್ರಮ ತೆರವು ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇದೀಗ ಬಿಜೆಪಿ ಒಂದು ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಿದೆ. ಈ ತಂಡದಲ್ಲಿ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್, ದಾಸರಳ್ಳಿ ಶಾಸಕ ಮುನಿರಾಜು, ವಿಧಾನ ಪರಿಷತ್ ಸದಸ್ಯ ಕೆಎನ್ ನವೀನ್, ಮಾಳ್ವಿಕಾ ಅವಿನಾಶ್, ತಮ್ಮೇಶಗೌಡ, ಎಸ್ ಹರೀಶ್, ಭಾಸ್ಕರ್ ರಾವ್ ಮೊದಲಾದವರು ಇದ್ದಾರೆ. ಇದೀಗ ಈ ಸತ್ಯಶೋಧನಾ ಸಮಿತಿ ತೆರವುಗೊಂಡಿರುವ ಸ್ಥಳಕ್ಕೆ ತೆರಳಿ ಯಾವ ರೀತಿ ಕಾರ್ಯಾಚರಣೆ ಮಾಡಿದೆ ನೋಡೋಣ ಬನ್ನಿ.
ಇರುವ ನಿಮಿಷ. ಇದು ಡೆಬ್ರೀಜ್ ಕೊಟ್ಟಿರೋ ಜಾಗ ಯಾವ್ದಪ್ಪ? ಅಲ್ಲ ಇಲ್ಲ, ಇದು ನಮ್ಮ ಇದು ಯಾವುದು ಗಾರ್ಬೇಜ್ ಕೊಟ್ಟಿರೋ ಜಾಗ ಯಾವುದು? ಇದೇ ತಾನೇ ಕೊಟ್ಟಿರೋದು. ಯಾವಾಗ ಹೇಳೋದು? ಹಸ್ತಾಂತರ ಮಾಡಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಎಂಟರಲ್ಲಿ ಐದು ಎಕರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂಬತ್ತು ಎಕರೆ ಚಿಲ್ಲರೆ.
ಅವಾಗಿಂದ ಇಲ್ಲಿವರೆಗೂ ಯಾರು
ಯಾವ ಕ್ರಾಸು ಎಲ್ಲಿ? ಆಧಾರ್ ಕಾರ್ಡ್ ಅಂದ್ರೆ ಮನೆ ನಂಬರ್ ಸಮೇತ ಇರ್ತದೆ. ಈಗ ಮನೆ ನಂಬರ್ ಇಲ್ಲದೆ ಯಾವ ಮನೆ ನಂಬರ್ ಎಲ್ಲದೆ?
ಎಲ್ಲಿದೆ? ಬಾಡಿಗೆ ಮನೆಗೆ ಇದ್ದಿದ್ದೀವಿ ನಾವು. ಇವಾಗ ಇವಾಗ ಬಲ್ಲ ಬಾಡಿಗೆ ಇಲ್ಲಿ ಬಂದು ಐದು ವರ್ಷ, ಆರು ವರ್ಷ, ಏಳು ವರ್ಷ ಆಯ್ತು.
ಬಾಡಿಗೆ ಎಲ್ಲದೆ? ಈ ಇಲ್ಲಿ ಎಷ್ಟು ದಿನ ಆಯ್ತು ಬಂದು ಕಟ್ಟಿ? ಐದು ಆರು ಏಳು ಏಳು ವರ್ಷ ಅಂತ ಹೇಳಿ
ಎಷ್ಟು ವರ್ಷ ಆಯ್ತು ಸರಿಯಾಗಿ ಹೇಳಿ? ಐದು ಆರು.
ಬೇರೆಯವನ್ನ ಯಾವನ್ನ ಹಾಕ್ಬಿಟ್ರೆ ಒಂದ್ಸರಿ ನಮ್ಮ ಮಾಜಿ ಮುಖ್ಯಮಂತ್ರಿ ಮನೆ ಹತ್ರ ರೋಡಲ್ಲಿ ಸ್ಟ್ರೀಟ್ ಲೈಟಲ್ಲಿ ಒಂದೆರಡು ಸೀರಿಯಲ್ ಸೆಟ್ ಆಗಿದ್ದಕ್ಕೆ ದೊಡ್ಡ ಇಶ್ಯೂ ಮಾಡಿ ಕಟ್ ಮಾಡಿ ಪೆನಾಲ್ಟಿ ಹಾಕಿದ್ರು.
ಹಣ ಹುಡ್ಕೊಳಕ್ಕೆ ಕೇಸ್ ಹಾಕ್ತಾರೆ.
ಇದೆಲ್ಲ ಈ ಹೆಂಗಂದ್ರೆ ಕರೆಂಟ್ ಹೇಳ್ಕೊಂಡಂಗಿಲ್ವಲ್ಲ, ಇದು ಯಾರು ಶಾಮೀಲಾಗಿರ್ತಾರೆ?
ನೋಡ್ಬೇಕ್ರಿ, ಕಷ್ಟ ಗೊತ್ತಾಗದ್ ಬೇಡವೇನ್ರಿ? ನಾವು ಹೋಗಿ ಬಂದಿದ್ದೀವಿ ರೀ ಮೂರು ಮೂರು ಸಲ. ಬಡವರು ಅಂದ್ರೆ ತಾತ್ಸಾರ ನಿಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಬಿಜೆಪಿ ಸತ್ಯಶೋಧನಾ ಸಮಿತಿಯ ಸತ್ಯಶೋಧನೆ ಇದರಿಂದ ಏನ್ ಬದಲಾವಣೆ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಸ್ಪೆಷಲ್ ರಿಪೋರ್ಟ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.